ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮೆಲ್ಲರ ಯೋಚನೆ ಅಥವಾ ನಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ, ನಾವು ಶಾಶ್ವತವಾಗಿ ಈ ಭೂಮಿ ಮೇಲೆ ಇದ್ಬಿಡ್ತೀವೇನೋ ಎನ್ನುವ ರೀತಿಯಲ್ಲಿ. ಆ ಕಾರಣಕ್ಕಾಗಿ ಸದಾ ಕಾಲ ಕೋಪ, ಜಗಳ, ದ್ವೇಷ, ಅಸೂಯೆ ಇದರಲ್ಲೇ ಕಾಲ ಕಳೆಯೋದಕ್ಕೆ ಶುರು ಮಾಡ್ಕೊಂಡು ಬರ್ತೇವೆ. ಮಾತೆತ್ತಿದ್ರೆ ಅದು ನಂದು, ಇದು ನಂದು, ನಾನು ಎನ್ನುವಂಥ ದಿಮಾಕಿನಲ್ಲೇ ಮಾತಾಡ್ತೀವಿ. ಈ ರೀತಿಯಾಗಿ ಯೋಚನೆ ಮಾಡುವಂಥ ನಾವೆಲ್ಲರೂ ಕೂಡ ಸದ್ಯದ ಮ್ಯಾನ್ಮಾರ್ ಹಾಗೆ ಥಾಯ್ಲೆಂಡ್ನ ಪರಿಸ್ಥಿತಿ ಹಾಗೆ ಅಲ್ಲಿನ ದೃಶ್ಯವನ್ನ ಗಮನಿಸಬೇಕು. ಈ ಭೂಮಿ ಮೇಲೆ ಯಾವುದೂ ಕೂಡ ಶಾಶ್ವತವಲ್ಲ, ಯಾವಾಗ ಏನು ಬೇಕಾದರೂ ಆಗಬಹುದು ಅನ್ನೋದನ್ನ ಅಲ್ಲಿನ ಘಟನೆ ಸಾರಿ ಸಾರಿ ಹೇಳ್ತಾ ಇದೆ. ಮನುಷ್ಯನಿಗೆ ಈ ಘಟನೆ ಒಂದು ಪಾಠ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾರು ತಾನೇ ಅಂದ್ಕೊಂಡಿದ್ರು ಹೇಳಿ, ದಿಢೀರಂತ ಇಂಥದ್ದೊಂದು ದುರಂತ ಸಂಭವಿಸಬಹುದು, ಈ ಪರಿಯಾಗಿ ಜನ ಪ್ರಾಣವನ್ನ ಕಳ್ಕೊಳ್ಬಹುದು ಅಂತ. ಅಲ್ಲಿನ ದೃಶ್ಯ ಹೇಗಿದೆ ಅಂದ್ರೆ, ಆ ಗಗನಚುಂಬಿ ಕಟ್ಟಡಗಳು ಇದ್ದಕ್ಕಿದ್ದ ಹಾಗೆ ಧರೆಗೆ ಉರುಳಿ ಬೀಳ್ತಿದ್ದಾವೆ. ಮನುಷ್ಯ ಓಡಾಡುವಂತಹ ರಸ್ತೆ ಇದ್ದಕ್ಕಿದ್ದ ಹಾಗೆ ಬಾಯಿ ಬಿಡ್ತಾ ಇದೆ. ಸೇತುವೆಗಳೆಲ್ಲವೂ ಕೂಡ ಕುಸಿದು ಬೀಳೋದಿಕ್ಕೆ ಶುರುವಾಗಿಬಿಟ್ಟಿದೆ. ಮನುಷ್ಯ ಯಾವ ಪ್ರದೇಶ ಸೇಫ್ ಅಂತ ಯೋಚನೆ ಮಾಡ್ತಿದ್ದಾನೆ, ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಾಗದೆ ದಿಕ್ಕಾಪಾಲಾಗಿ ಓಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಆ ಥಾಯ್ಲೆಂಡ್ ಹಾಗೆ ಮ್ಯಾನ್ಮಾರ್ ಎರಡೂ ದೇಶಗಳಲ್ಲೂ ಕೂಡ ಅಲ್ಲಿನ ನಗರವನ್ನ ಕಟ್ಟಿ ಬೆಳೆಸೋದಿಕ್ಕೆ ಅದೆಷ್ಟು ವರ್ಷಗಳು ಟೈಮ್ ತಗೊಂಡಿತ್ತೋ ಏನೋ ಗೊತ್ತಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಸಂಭವಿಸಿದಂಥ ದುರಂತದಿಂದ ಎಲ್ಲವೂ ಕೂಡ ಸರ್ವನಾಶ ಆಗಿಬಿಟ್ಟಿದೆ. ಅದನ್ನ ಮತ್ತೊಮ್ಮೆ ವ್ಯವಸ್ಥಿತವಾಗಿ ಕಟ್ಟಬೇಕು ಅಂದ್ರೆ ಅದೆಷ್ಟು ವರ್ಷಗಳು ಹಿಡಿಯುತ್ತೋ ಏನೋ ಗೊತ್ತಿಲ್ಲ. ಸದ್ಯ ಅಂಥದ್ದೊಂದು ಪರಿಸ್ಥಿತಿಯನ್ನ ನಾವು ಆ ಎರಡೂ ದೇಶದಲ್ಲೂ ಕೂಡ ಗಮನಿಸ್ತಾ ಇದ್ದೇವೆ. 1000ಕ್ಕೂ ಅಧಿಕ ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಹಾಗಾದ್ರೆ ಸದ್ಯದ ಅಪ್ಡೇಟ್ ಏನು, ಏನೇನ್ ಬೆಳವಣಿಗೆ ಆಗ್ತಾ ಇದೆ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮ್ಯಾನ್ಮಾರ್ನಲ್ಲಿ ಈ ಭೂಕಂಪ ಅನ್ನೋದು ಹೊಸ ವಿಚಾರ ಅಲ್ವೇ ಅಲ್ಲ. ಅಲ್ಲಿ ಸಗಾಯಿಂಗ್ ಫಾಲ್ಟ್ ಅನ್ನುವ ರೀತಿಯಲ್ಲಿ ಕರಿತೀವಿ. ಒಂದು ಭೂರೇಖೆ ಹಾದು ಹೋಗುತ್ತೆ. ಆ ಭೂರೇಖೆಯಿಂದಾಗಿ ಅಲ್ಲಿ ಸದಾಕಾಲ ಈ ಭೂಕಂಪನದ ಪರಿಸ್ಥಿತಿ ಇದ್ದೇ ಇರುತ್ತೆ. ಹೀಗಾಗಿ ಆ ಭಾಗದ ಜನರಿಗೆ ತೀರಾ ತೀರಾ ಹೊಸ ವಿಚಾರ ಅಲ್ಲ. ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಭೂಕಂಪ ಆಗಿದೆ, ಒಂದಷ್ಟು ದುರಂತಗಳೆಲ್ಲವೂ ಕೂಡ ಸಂಭವಿಸಿ ಬಿಟ್ಟಿದೆ. ಆದರೆ ಈ ಜಪಾನ್ನಂತಹ ದೇಶಕ್ಕೆ ಹೋಲಿಕೆಯನ್ನ ಮಾಡಿಕೊಂಡ್ರೆ ಆ ಪರಿಯಾದಂತಹ ದುರಂತ, ಆ ಪರಿಯಾದಂತಹ ಭೂಕಂಪ ಇಲ್ಲಿ ಸಂಭವಿಸೋದಿಲ್ಲ. ಆದರೆ ಈ ಸಗಾಯಿಂಗ್ ಫಾಲ್ಟ್ ಭೂರೇಖೆಯಿಂದಾಗಿ ಆಗಾಗ ಸಂಭವಿಸ್ತಾ ಇರುತ್ತೆ. ಮ್ಯಾನ್ಮಾರ್ನಲ್ಲಿ ಸಂಭವಿಸುವಂತಹ ಭೂಕಂಪದಿಂದಾಗಿ ಅಕ್ಕಪಕ್ಕದ ಒಂದಷ್ಟು ದೇಶಗಳಿಗೂ ಕೂಡ ಅದರ ಪರಿಣಾಮ ತಟ್ಟುತ್ತೆ. ಹೀಗಾಗಿ ಭೂಕಂಪ ಆಗುವಂತ ಒಂದಷ್ಟು ಸೂಕ್ಷ್ಮ ಪ್ರದೇಶಗಳು ಅಂತ ಗುರುತಿಸ್ತೀವಲ್ಲ, ಅದರಲ್ಲಿ ಮ್ಯಾನ್ಮಾರ್ ಪ್ರಪ್ರಥಮ ಸ್ಥಾನದಲ್ಲಿ ಗುರುತಿಸಿಕೊಳ್ಳುತ್ತೆ. ಈ ಕಾರಣಕ್ಕಾಗಿ ಅಲ್ಲಿ ಒಂದಷ್ಟು ಸಿದ್ಧತೆಯನ್ನು ಮಾಡ್ಕೊಳ್ಳಲಾಗುತ್ತೆ. ಆದರೆ ಭೂಕಂಪ ವಿಚಾರದಲ್ಲಿ ಏನು ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಆಗುತ್ತೆ ಹೇಳಿ. ಹಾಗೆ ನಮ್ಮಲ್ಲಿ ಈ ವಿಜ್ಞಾನ ಅದೆಷ್ಟೇ ಬೆಳೆದ್ರೂ ಕೂಡ ನೀವು ಬೇರೆ ಪ್ರಾಕೃತಿಕ ವಿಕೋಪಗಳನ್ನ ನೀವು ಇಂಥ ಸಂಭವಿಸಬಹುದು ಅಂತ ಮೊದಲೇ ಪ್ರೆಡಿಕ್ಟ್ ಮಾಡಬಹುದು. ಉದಾಹರಣೆಗೆ ಇಂಥ ಸಮಯದಲ್ಲೇ ಜೋರಾದಂಥ ಮಳೆ ಬರುತ್ತೆ, ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಬಹುದು, ಜ್ವಾಲಾಮುಖಿ, ಹೀಗೆ ಬೇರೆ ಬೇರೆ ವಿಚಾರಗಳೆಲ್ಲವೂ ಕೂಡ ಪ್ರೆಡಿಕ್ಟ್ ಮಾಡಬಹುದು. ಆದರೆ ಭೂಕಂಪದ ವಿಚಾರದಲ್ಲಿ ಹೀಗೆ ಆಗತ್ತೆ ಅಂತ ಪ್ರೆಡಿಕ್ಟ್ ಮಾಡೋದು ಕಷ್ಟ. ಇಂಥ ಸಂದರ್ಭದಲ್ಲಿ ಭೂಕಂಪ ಸಂಭವಿಸಬಹುದು, ನಾವು ಎಚ್ಚರಿಕೆಯಿಂದ ಇರಬೇಕು ಎನ್ನುವ ರೀತಿಯಲ್ಲಿ. ಹಾಗೆ ಇನ್ನೊಂದೇನಾಗ್ಬಿಡುತ್ತೆ ಅಂದ್ರೆ, ಪ್ರವಾಹ ಮತ್ತೊಂದು ಮಗದೊಂದು ಏನಾದರೂ ಆದಾಗ ನಮಗೊಂದಷ್ಟು ಸೇಫ್ ಪ್ಲೇಸ್ಗಳಂತ ಇರ್ತವೆ, ಅಲ್ಲಿಗೆ ನಾವು ಶಿಫ್ಟ್ ಆಗ್ಬೋದು. ಆದರೆ ಭೂಕಂಪ ವಿಚಾರದಲ್ಲಿ ಯಾವುದನ್ನ ಸೇಫ್ ಅಂತ ಕರೆಯೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಇಡೀ ದೇಶದ ಭೂಮಿಯೇ ಶೇಕ್ ಆಗೋದಕ್ಕೆ ಶುರುವಾದಾಗ ಅಥವಾ ನಡುಗೋದಕ್ಕೆ ಶುರುವಾದಾಗ ಇಂಥದ್ದು ಸೇಫು ಇಂಥದ್ದು ಸೇಫ್ ಅಲ್ಲ ಅಂತಲೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮ್ಯಾನ್ಮಾರ್ನಲ್ಲಿ ಆಗಿದ್ದು ಕೂಡ ಅಂಥದ್ದೇ ಪರಿಸ್ಥಿತಿ. ನಿನ್ನೆ 12:30 ಸುಮಾರಿಗೆ ಅಥವಾ ಒಂದು 12:45 ಸುಮಾರಿಗೆ ಇದ್ದಕ್ಕಿದ್ದ ಹಾಗೆ ಭೂಮಿ ಕಂಪಿಸೋದಿಕ್ಕೆ ಶುರುವಾಗಿ ಬಿಡುತ್ತೆ. ಪ್ರಮುಖವಾಗಿ ಈ ಮ್ಯಾನ್ಮಾರ್ನ ಮಂಡಲೆ ಎನ್ನುವಂಥ ಅತೀ ದೊಡ್ಡ ನಗರ ಇದೆಯಲ್ಲ, ಆ ನಗರದ ಒಂದು ಪ್ರದೇಶ ಭೂಕಂಪದ ಕೇಂದ್ರ ಬಿಂದು ಅಂತ ನಾವು ಗುರುತಿಸ್ತಾ ಇದ್ದೇವೆ. ಅಂದ್ರೆ ಭೂಕಂಪ ಪ್ರಮುಖವಾಗಿ ಆಗಿದ್ದಲ್ಲಿ ಹೆಚ್ಚು ಕಡಿಮೆ 10 ಕಿಲೋಮೀಟರ್ ಆಳದವರೆಗೂ ಕೂಡ ಭೂಕಂಪನ ಸಂಭವಿಸುತ್ತೆ. ಈ 10 ಕಿಲೋಮೀಟರ್ ಆಳ ಅಂದ್ರೆ ಅದರೊಂದು ರೀತಿಯಲ್ಲಿ ನಾವು ರಿಂಗ್ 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 ಆ ಮಾದರಿಯಲ್ಲಿ ಗುರುತಿಸ್ತಾ ಹೋಗ್ಬೇಕಾಗತ್ತೆ. ಒಂದು ಕಡೆಯಲ್ಲಿ ಭೂಕಂಪ ಆದ್ರೆ ಅದು ಹಾಗೆ ಅದರ ವ್ಯಾಪ್ತಿ ವಿಸ್ತರಿಸ್ಕೊಳ್ತಾ ಹೋಗುತ್ತೆ. ಆ ಸುತ್ತಮುತ್ತ ಇರುವಂಥ ಪ್ರದೇಶದಲ್ಲೂ ಕೂಡ ಅದು ಭೂಮಿ ಕಂಪಿಸೋದಿಕ್ಕೆ ಶುರುವಾಗಿ ಬಿಡುತ್ತೆ. ಆ ಕಾರಣಕ್ಕಾಗಿಯೇ ಮ್ಯಾನ್ಮಾರ್ನಲ್ಲಿ ಭೂಕಂಪದ ಕೇಂದ್ರ ಬಿಂದು. ಆದ್ರೆ ಅದರ ಪರಿಣಾಮ ಎಲ್ಲಿವರೆಗೆ ತಡ್ತು ಅಂದ್ರೆ, ಆ ಮಂಡಲೆ ನಗರದಿಂದ ಹೆಚ್ಚು ಕಡಿಮೆ 1300 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಪ್ರವಾಸಿಗರ ಸ್ವರ್ಗ ಅಂತ ಕರೆಸಿಕೊಳ್ಳುವಂತಹ ಥಾಯ್ಲೆಂಡ್ನ ಬ್ಯಾಂಕಾಕ್ನಲ್ಲೂ ಕೂಡ ಭೂಮಿ ನಡುಗಿದೆ. ಅಲ್ಲೂ ಕೂಡ ಕಟ್ಟಡಗಳೆಲ್ಲವೂ ಕೂಡ ಧ್ವಂಸವಾಗಿ ಬಿಟ್ಟಿದ್ದಾವೆ. ಅಷ್ಟು ಮಾತ್ರ ಅಲ್ಲ, ಆ ಕಡೆ ಇರುವಂತಹ ಚೀನಾ, ಈ ಕಡೆ ಇರುವಂತಹ ಭಾರತದ ಒಂದಷ್ಟು ಈಶಾನ್ಯ ರಾಜ್ಯಗಳಲ್ಲಿ, ಹಾಗೆ ಇಂಡೋನೇಷ್ಯಾ, ಅದೇ ರೀತಿಯಾಗಿ ನೇಪಾಳ್, ಭೂತಾನ್, ಈ ದೇಶಗಳಲ್ಲೂ ಕೂಡ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಭೂಮಿ ಕಂಪಿಸಿದೆ. ಸಣ್ಣ ಪುಟ್ಟ ಅನಾಹುತಗಳೆಲ್ಲವೂ ಕೂಡ ಅಲ್ಲಿ ಸಂಭವಿಸಿ ಬಿಟ್ಟಿದೆ. ಆದರೆ ಅತಿ ಹೆಚ್ಚು ಎಫೆಕ್ಟ್ ಅಂತ ಆಗಿದ್ದು ಅದು ಮ್ಯಾನ್ಮಾರ್ನ ಮಂಡಲೆ ಸೇರಿದಂತೆ ಒಂದಷ್ಟು ಪ್ರದೇಶಗಳಲ್ಲಿ. ಅಲ್ಲಿ ಯಾವ ರೀತಿಯಾಗಿ ಆಗಬಿಡ್ತು ಅಂದ್ರೆ, ಕಟ್ಟಡಗಳೆಲ್ಲವೂ ಕೂಡ ಕುಸಿಯೋದಕ್ಕೆ ಶುರುವಾಗಿಬಿಡ್ತು, ಭೂಮಿ ಬಿರುಕು ಬಿಡೋದಕ್ಕೆ ಶುರುವಾಯಿತು, ಸೇತುವೆಗಳೆಲ್ಲವೂ ಕೂಡ ಕುಸಿಯೋದಕ್ಕೆ ಆರಂಭ ಆಗಿಬಿಡ್ತು. ಜನ ದಿಕ್ಕಾಪಾಲ ಓಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಎಲ್ಲಿಗೆ ಹೋಗಬೇಕು, ಎಲ್ಲಿ ಆಶ್ರಯವನ್ನ ಪಡಿಬೇಕು, ಯಾವುದೂ ಕೂಡ ಜನರಿಗೆ ಗೊತ್ತಾಗ್ತಾ ಇಲ್ಲ. ಅಂಥದ್ದೊಂದು ಪರಿಸ್ಥಿತಿ ಮ್ಯಾನ್ಮಾರ್ನಲ್ಲಿ ಸೃಷ್ಟಿ ಆಗಿಬಿಡ್ತು. ಹೀಗಾಗಿ ಜನ ಆದಷ್ಟು ಬಯಲು ಪ್ರದೇಶಗಳಿಗೆ ಬರೋದಕ್ಕೆ ಶುರುವಾಗ್ಬಿಟ್ರು. ಆದ್ರೆ ಅಲ್ಲೂ ಕೂಡ ಸಣ್ಣದಾಗಿ ಭೂಮಿ ಕಂಪಿಸೋದಕ್ಕೆ ಆರಂಭ ಆಗಿಬಿಡ್ತು. ಇನ್ನು ಸಾಕಷ್ಟು ಬಿಲ್ಡಿಂಗ್ಗಳಲ್ಲಿ ಸಾವಿರಾರು ನೂರಾರು ಜನ ಕೆಲಸವನ್ನ ಮಾಡ್ತಾ ಇದ್ರಲ್ಲ, ಅವ್ರಿಗೆ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಒಂದೂ ಕೂಡ ಗೊತ್ತಾಗದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಎಷ್ಟಿತ್ತು ಅಂದ್ರೆ ಆ ತೀವ್ರತೆ ರಿಕ್ಟರ್ ಮಾಪಕದಲ್ಲಿ 7.7 ತೀವ್ರತೆ ದಾಖಲಾಗಿದೆ. ನೀವು 6 ಅಂದಾಗ ಬರೀ ಭೂಮಿ ಕಂಪಿಸುತ್ತೆ, ಬಿಲ್ಡಿಂಗ್ಗಳು ಶೇಕ್ ಆಗೋದಿಲ್ಲ. ಆದ್ರೆ ಇಲ್ಲೇನಾಗ್ಬಿಡ್ತು, 7+ ಆದಂಥ ಕಾರಣಕ್ಕಾಗಿ ಬಿಲ್ಡಿಂಗ್ಗಳೇ ಶೇಕ್ ಆಗೋದಿಕ್ಕೆ ಶುರುವಾಗ್ಬಿಡ್ತು. ಹೀಗಾಗಿ ಎತ್ತರದ ಬಿಲ್ಡಿಂಗ್ಗಳ ಮೇಲೆ ಇದ್ದಂಥ ಈಜುಕೊಳದ ನೀರೆಲ್ಲವೂ ಕೂಡ ಕೆಳಗಡೆ ಬರೋದಕ್ಕೆ ಶುರುವಾಗ್ಬಿಡ್ತು. ಆ ಬಿಲ್ಡಿಂಗ್ಗಳೆಲ್ಲವೂ ಕೂಡ ಇದ್ದಕ್ಕಿದ್ದ ಹಾಗೆ ಕುಸಿಯೋದಕ್ಕೆ ಆರಂಭ ಆಗಿ ಹೋಗ್ಬಿಡ್ತು.
ಜೊತೆಗೆ ಒಂದಷ್ಟು ಕಡೆಗಳು ಟ್ರೈನು ಕೂಡ ಶೇಕ್ ಆದಂಥ ದೃಶ್ಯವನ್ನ ನಾವು ಗಮನಿಸಿದ್ವಿ. ಈ ರೀತಿಯಾಗಿ ಜನ ಅಲ್ಲಿ ಪರಿಸ್ಥಿತಿಯನ್ನ ಎದುರಿಸುವಂತಾಯಿತು. ಸಾವಿನ ಸಂಖ್ಯೆ ಆರಂಭದಲ್ಲಿ ಲೆಕ್ಕ ಸಿಕ್ಕಿರ್ಲಿಲ್ಲ, ಈಗ 1000ಕ್ಕೂ ಅಧಿಕ. ಒಂದು ದುರಂತದಲ್ಲಿ 1000 ಮಂದಿ ಸಾವನ್ನಪ್ತಾರೆ ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಗಾಯಾಳುಗಳ ಸಂಖ್ಯೆ 2300ಕ್ಕೂ ಅಧಿಕ ಎನ್ನುವ ರೀತಿಯಲ್ಲಿ ಮ್ಯಾನ್ಮಾರ್ನಲ್ಲಿದೆ. ಹಾಗೆ ಪಕ್ಕದ ಥಾಯ್ಲೆಂಡ್ನ ಬ್ಯಾಂಕಾಕ್ನಲ್ಲೂ ಕೂಡ ಅದೇ ಪರಿಸ್ಥಿತಿ. ಅವರಂತೂ ಪ್ರವಾಸೋದ್ಯಮದ ಮೂಲಕವೇ ಬಹಳ ಅಚ್ಚುಕಟ್ಟಾದಂಥ ನಗರವನ್ನ ಕಟ್ಕೊಂಡಿದ್ರು, ಅಚ್ಚುಕಟ್ಟಾದಂಥ ನಗರವನ್ನ ನಿರ್ಮಿಸಿದ್ರು. ಆದರೆ ಬ್ಯಾಂಕಾಕ್ ಕೂಡ ಒಂದು ರೀತಿಯಲ್ಲಿ ಕಂಪ್ಲೀಟ್ ಶೇಕ್ ಆಗಿ ಹೋಗ್ಬಿಟ್ಟಿದೆ. ಆ ಮರು ನಿರ್ಮಾಣಕ್ಕೆ ಇನ್ನು ಅದು ಎಷ್ಟು ಸಮಯವನ್ನ ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ. ಅಲ್ಲೂ ಕೂಡ ಸಾಕಷ್ಟು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಬೇರೆ ಬೇರೆ ರೀತಿಯಲ್ಲೂ ಕೂಡ ಅನಾಹುತ ಇದೀಗ ಸಂಭವಿಸಿದೆ. ಸದ್ಯ ಮ್ಯಾನ್ಮಾರ್ನಲ್ಲಂತೂ ಮೊದಲೇ ಸಮಸ್ಯೆ ಇತ್ತು ಬಿಡಿ. ಅಲ್ಲಿ ಆಂತರಿಕವಾದಂಥ ಸಂಘರ್ಷ ನಡೀತಾ ಇತ್ತು, ಸೇನಾ ದಂಗೆ, ಬೇರೆ ಬೇರೆ ಒಂದಷ್ಟು ಸಮಸ್ಯೆ, ಆರ್ಥಿಕವಾಗಿಯೂ ಕೂಡ ಅವರು ದಿವಾಳಿಯ ಅಂಚಿಗೆ ಬಂದು ನಿಂತ್ಕೊಂಡು ಬಿಟ್ಟಿದ್ರು. ಅಂಥ ಸಂದರ್ಭದಲ್ಲಿ ಗಾಯದ ಮೇಲೆ ಬರೆ ಎಳೆದಂತೆ ಇದೀಗ ಭೂಕಂಪನ ಸಂಭವಿಸಿಬಿಟ್ಟಿದೆ. ಹೀಗಾಗಿ ಬೇರೆ ಬೇರೆ ದೇಶಗಳ ಸಹಾಯ ಹಸ್ತವನ್ನ ಅವರು ನಿರೀಕ್ಷೆ ಮಾಡ್ತಿದ್ದಾರೆ. ಭಾರತ ಕೂಡ ಈಗಾಗಲೇ 15 ಟನ್ ಸಾಮಗ್ರಿಯನ್ನ ಅಲ್ಲಿಗೆ ಕಳಿಸ್ಕೊಟ್ಟಿದೆ. ಇನ್ನು ಬೇರೆ ಬೇರೆ ದೇಶಗಳು ಕೂಡ ಅವರಿಗೆ ನಾವು ನಿಮ್ಮ ಸಹಾಯಕ್ಕೆ ಬರ್ತೀವಿ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಥಾಯ್ಲೆಂಡ್ನಲ್ಲಿ ಪರವಾಗಿಲ್ಲ, ಅಂದ್ರೆ ತೀರಾ ಹಾನಿ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. ಅವರು ಸದ್ಯ ಅವರ ಪರಿಸ್ಥಿತಿಯನ್ನ ಅವರೇ ಸರಿ ಮಾಡ್ಕೊಳ್ಬಹುದು ಎನ್ನುವಂಥ ಸ್ಥಿತಿಯಲ್ಲಿದ್ದಾರೆ. ಆದರೆ ಮ್ಯಾನ್ಮಾರ್ನಲ್ಲಂತೂ ಅಂಥ ಪರಿಸ್ಥಿತಿ ಸದ್ಯಕ್ಕಂತೂ ಇಲ್ಲವೇ ಇಲ್ಲ. ಇದು ಸದ್ಯ ಭೂಕಂಪನಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್. ಕಾರಣ ಏನು ಅಂದ್ರೆ ಕಾರಣವನ್ನ ಇಂಥದ್ದೇ ಅಂತ ಪಟ್ಟಿ ಮಾಡೋದಕ್ಕಾಗೋದಿಲ್ಲ. ಅಲ್ಲಿಯ ಭೌಗೋಳಿಕ ಹಿನ್ನೆಲೆಯೇ ಹಾಗಿದೆ. ಅಲ್ಲಿ ಯಾವಾಗ ಏನು ಬೇಕಾದರೂ ಸಂಭವಿಸಬಹುದು ಎನ್ನುವಂಥ ಸ್ಥಿತಿ ಇದ್ದೇ ಇರುತ್ತೆ. 100 ವರ್ಷಗಳ ಅಂತರದಲ್ಲಿ 14ಕ್ಕೂ ಹೆಚ್ಚು ಬಾರಿ ಭೂಕಂಪನ ಸಂಭವಿಸಿದೆ. ಆದರೆ ಈ ಬಾರಿ ಅದರ ತೀವ್ರತೆ ಜಾಸ್ತಿ ಆಗಿದೆ. ಈ ಹಿಂದೆ ಭೂಕಂಪನ ಆದಾಗ ಈ ಪರಿಯಾದಂಥ ಸಾವು ನೋವು ಆಗಿರಲಿಲ್ಲ. ಆದರೆ ಈ ಬಾರಿ ತೀವ್ರತೆ ಜಾಸ್ತಿ ಆಗಿದೆ, ಸಾವು ನೋವು ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಬಂಧುಗಳೇ, ಒಟ್ಟಾರೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.